ಆರತಿ ಬೆಳಗುವೆ ಅಂಬಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ. ಆದಿಮಾಯೆಗೆ ನಾಮೋದದಿ ಬೆಳಗುವೆ, ಸಾದರದಿಂದಲಿ ಮಾಧವನ ರಸಿಗೆ. ಭೇದವ ಮಾಡದೆ ಕಾಯುವ ದೇವಿಗೆ, ಬಾಧಿಪ ಕುಜನರ ತರಿವಳಿಗೆ ನಾ ಆರತಿ ಬೆಳಗುವೆ ಅಂಬಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ. ನವರಾತ್ರಿಯೊಳು ನವನಾಮದೊಳು ನವದುರ್ಗೆ ಎನಿಸಿ ಅವನಿಯೊಳ್ ಮೆರೆವಾ. ನವರಾತ್ರಿಯೊಳು ನವನಾಮದೊಳು ನವದುರ್ಗೆ ಎನಿಸಿ ಅವನಿಯೊಳ್ ಮೆರೆವಾ. ಭವಸಾಗರದೊಳು ಸವೆಯುತ ಇರುವರ ಭವಣೆಯನೆಲ್ಲವ ಹರಿಪಳಿಗೆ ನಾ ಆರತಿ ಬೆಳಗುವೆ ಅಂಬಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ. ವಾಣಿಯ ಪೆಸರೊಳು ವೀಣೆಯ ಧರಿಸಿ ಕ್ಷೋಣಿಯ ಕರ್ತನ ರಾಣಿಯಾಗಿರುವ. ವಾಣಿಯ ಪೆಸರೊಳು ವೀಣೆಯ ಧರಿಸಿ ಕ್ಷೋಣಿಯ ಕರ್ತನ ರಾಣಿಯಾಗಿರುವ. ಪ್ರಾಣಿಗಳ ಪ್ರಾಣ ಸ್ವರೂಪಳಿಗೆ ಜಾಣೆಗೆ ಜಗದಾಧಾರಳಿಗೆ ನಾ ಆರತಿ ಬೆಳಗುವೆ ಅಂಬಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ. ಲಕ್ಷ್ಮಿಯ ಪೆಸರೊಳು ಪಕ್ಷಿವಾನಗೆ ಪತ್ನಿಯಾಗಿ ಕುಕ್ಷಿಯ ಜನರ. ಲಕ್ಷ್ಮಿಯ ಪೆಸರೊಳು ಪಕ್ಷಿವಾನಗೆ ಪತ್ನಿಯಾಗಿ ಕುಕ್ಷಿಯ ಜನರ ಈಕ್ಷಿಸಿ ಕರುಣದಿ ರಕ್ಷಿಪ ದೇವಿಗೆ ಅಕ್ಷಯದಾರತಿ ಎತ್ತುವೆನಾ. ಆರತಿ ಬೆಳಗುವೆ ಅಂಬಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ. ಗಿರಿಜೆಯ ಪೆಸರೊಳು ಪರಮೇಶ್ವರನ ವರವಾಮಾಂಕದಿ ಕರಿಮುಖ ಸಹಿತ. ಗಿರಿಜೆಯ ಪೆಸರೊಳು ಪರಮೇಶ್ವರನ ವರವಾಮಾಂಕದಿ ಕರಿಮುಖ ಸಹಿತ. ಸರಸದಿ ಇರುವ ಗಿರೀಶನ ತರಳೆಗೆ ವರಮುತ್ತಿನಾರತಿ ಎತ್ತುವೆ ನೀಗ. ಆರತಿ ಬೆಳಗುವೆ ಅಂಬಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ. ಇಷ್ಟವೆಂದೇ ನಿಪ ಸಣ್ಣ ಹಳ್ಳಿಯೊಳು ಶಿಷ್ಟರಿಗಷ್ಟೈಶ್ವರ್ಯವ ನೀಡುತ್ತಾ. ಇಷ್ಟವೆಂದೇ ನಿಪ ಸಣ್ಣ ಹಳ್ಳಿಯೊಳು ಶಿಷ್ಟರಿಗಿಷ್ಟೈಶ್ವರ್ಯವ ನೀಡುತ್ತಾ. ಶ್ರೇಷ್ಠವಾಗಿರುವ ಗಣೇಶನ ಮಾತೆಗೆ ಅಷ್ಟದಳದಾರತಿ ಎತ್ತುವೆನಾ. ಆರತಿ ಬೆಳಗುವೆ ಅಂಬಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ. ಮಂಗಲ ರೂಪೆಗೆ ಮಂಗಲ ಚರಿತೆಗೆ ಮಂಗಲಾಂಗಿ ಸಂಗೀತ ವಿನೋದೆಗೆ. ಮಂಗಲ ರೂಪೆಗೆ ಮಂಗಲ ಚರಿತೆಗೆ ಮಂಗಲಾಂಗಿ ಸಂಗೀತ ವಿನೋದೆಗೆ. ಸಂಗ ವಿವರ್ಜಿತೆ ರಂಗನಾಯಕಿಗೆ ಮಂಗಲದಾರತಿ ನಾ ಆರತಿ ಬೆಳಗುವೆ ಅಂಬಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ. ಆದಿಮಾಯೆಗೆ ನಾಮೋದದಿ ಬೆಳಗುವೆ, ಸಾದರದಿಂದಲಿ ಮಾಧವನ ರಸಿಗೆ. ಭೇದವ ಮಾಡದೆ ಕಾಯುವ ದೇವಿಗೆ, ಬಾಧಿಪ ಕುಜನರ ತರಿವಳಿಗೆ ನಾ ಆರತಿ ಬೆಳಗುವೆ ಅಂಬಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ, ವಾರಿಜನಯನೆಗೆ ಚಂಡಿಕೆಗೆ.